ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
JCTU ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. JCTU ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ನನ್ನ ಹೆಸರು ಹನುಮಂತಪ್ಪ ಅಂತೇಳಿ, AITC ಸಂಘಟನೆಯಿಂದ JCTU ವ್ಯಾಪ್ತಿಯಲ್ಲಿ ಇವತ್ತು ಇಡೀ ದೇಶಾದ್ಯಂತ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಸೇರಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟದ ಮುಖ್ಯ ಭಾಗ ಏನಂತ ಹೇಳಿದ್ರೆ, ಇವತ್ತು ಕೇಂದ್ರ ಸರ್ಕಾರ ಕಾರ್ಮಿಕ ಕಾನೂನುಗಳನ್ನೆಲ್ಲ ಒಟ್ಟುಗೂಡಿಸಿ 4 ಸಮಿತಿಗಳನ್ನಾಗಿ ಮಾರ್ಪಾಟು ಮಾಡಿದೆ. ಇದು ಕಾರ್ಮಿಕರ ವಿರುದ್ಧವಾಗಿರುವಂತಹ ಕಾಯ್ದೆಗಳಾಗಿದೆ. ಇದು ಆಧುನಿಕ ಗುಲಾಮಗಿರಿಗೆ ಕಾರ್ಮಿಕರನ್ನ ತಳ್ತಾ ಇದೆ. ಇದು ಬಂಡವಾಳಶಾಹಿಗಳ ಪರವಾಗಿ ತಿದ್ದುಪಡಿಗಳನ್ನ ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಈ 4 ಕಾರ್ಮಿಕ ಸಮಿತಿಗಳು ಹಿಂಪಡಿಬೇಕು ಅಂತೇಳಿ ನಾವು ರೈತರು ಮತ್ತೆ ಕಾರ್ಮಿಕರು ಒಟ್ಟಾಗಿ ಸೇರಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ರೈತರ ವಿಷಯವಾಗಿ ಅವ್ರಿಗೆ MSP ಬರಬೇಕು ಮತ್ತೆ ಭೂ ಕಾಯ್ದೆ ತಿದ್ದುಪಡಿ ಕಾಯ್ದೆಯನ್ನು ವಾಪಸ್ ತಗೋಬೇಕು ಅಂತೇಳಿ ರೈತರ ಬೇಡಿಕೆಗಳನ್ನು ಮುಂದೆ ಇಟ್ಟು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ರಾಜ್ಯ ಸರ್ಕಾರ ಕನಿಷ್ಠ ವೇತನ ಜಾರಿ ಮಾಡೋದಕ್ಕೆ ತುಂಬಾ ಹಿಂದೇಟ್ ಆಗ್ತಾ ಇದೆ. ಮಾಲೀಕರ ಮಾತು ಕೇಳ್ಕೊಂಡು ಇವತ್ತು ಕಾರ್ಮಿಕರ ಶೋಷಣೆಯನ್ನ ಮಾಡ್ತಾ ಇದೆ. 12 ಗಂಟೆಗಳ ಕಾಲ ಕೆಲಸ ಅಂತೇಳಿ ಬೊಮ್ಮಾಯಿ ಸರ್ಕಾರ ತಂದಂತದ್ದನ್ನ ಇವರು ಜಾರಿ ಮಾಡೋದಕ್ಕೆ ಏನ್ ಬೇಕೋ ಎಲ್ಲಾ ಒಂದು ಏರ್ಪಾಡುಗಳನ್ನು ಮಾಡ್ಕೊಂತ ಇದ್ದಾರೆ. ಆ 12 ಗಂಟೆಗಳ ಕೆಲಸ ಜಾರಿಗೆ ಬರಬಾರ್ದು. ಮತ್ತೆ ಮಹಿಳೆಯರನ್ನ ರಾತ್ರಿ ಪಾಳಿಯಲ್ಲಿ ಕೆಲಸಕ್ಕೆ ಕರೆಸುವಂತ ತಿದ್ದುಪಡಿಗಳನ್ನ ರಾಜ್ಯ ಸರ್ಕಾರ ಜಾರಿಗೆ ಮಾಡ್ತಾ ಇದೆ. ಅದನ್ನು ಕೂಡ ನಾವು ವಿರೋಧ ಮಾಡಿ ಇವತ್ತು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಎಲ್ಲ ಒಟ್ಟಾಗಿ ಸೇರಿ JCTU ಅಡಿಯಲ್ಲಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ರಾಷ್ಟ್ರೀಯ ಮುಷ್ಕರವನ್ನ ಹಮ್ಮಿಕೊಂಡಿದ್ದೇವೆ. ಹೌದು, ಹಲವಾರು ಬಾರಿ ನಾವು ಸಂಘಟನೆಯಿಂದ ಸುಪ್ರೀಂ ಕೋರ್ಟ್ ಇಂದ ಬಂದಂತ ಜಡ್ಜ್ಮೆಂಟ್ ಅನ್ನ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಬರಬೇಕು ಅಂತ ಹೇಳಿ ಹಲವಾರು ಬಾರಿ ನಾವು ಹೋರಾಟ ಮಾಡಿದೀವಿ. ಅದಕ್ಕೆ ಮೆಮೊರಂಡಮ್ಗಳು ಕೂಡ ಕೊಟ್ಟಿದೀವಿ. ಆದ್ರೆ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಗಮನ ಹರಿಸ್ತಾ ಇಲ್ಲ. ಸರ್ಕಾರ ಮಟ್ಟದಲ್ಲೇನೂ ಕೂಡ ಸರ್ಕಾರಿ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೂ ಕೂಡ ಅದು ಜಾರಿ ಆಗ್ತಾ ಇಲ್ಲ. ಸರ್ಕಾರ ಇದನ್ನ ಇನ್ನೊಮ್ಮೆ ಪರಿಗಣಿಸಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನ ನ್ಯಾಯಾಲಯಕ್ಕೆ ಗೌರವ ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಂತೀನಿ.
ಹೌದು, ಸರ್ಕಾರದ ಪ್ರತಿನಿಧಿಗಳು ಬರ್ತಾರೆ, ಬಂದು ಅವ್ರು ನಮ್ಮ ಮೆಮೊರಂಡಮ್ಗಳನ್ನ ತಗೊಂಡು ಹೋಗ್ತಾರೆ. ಅದು ಯಾವುದೇ ರೀತಿಯಾಗಲಿ ಮುಂದಿನ ದಿನಗಳಲ್ಲಿ ಸಭೆ ಕರೆಯುವಂತ ಕೆಲಸನ ಈ ಸರ್ಕಾರಗಳು ಯಾವುದು ಮಾಡ್ತಾ ಇಲ್ಲ. ನಾವು ಇವತ್ತು ಕೂಡ ಹೇಳ್ತಾ ಇರೋದೇನೆಂದ್ರೆ, ಲೇಬರ್ ಕೋಡ್ಸ್ ಏನ್ ತರ್ತಿದ್ದಾರೆ, ಕಾರ್ಮಿಕ ಸಂಹಿತೆಗಳು ಏನ್ ತರ್ತಿದ್ದಾರೆ, ಅದನ್ನ ಟ್ರೈಪಾರ್ಟೈಟ್ ಮೀಟಿಂಗ್ ಕರೆದ್ಬಿಟ್ಟು ನಮ್ ಜೊತೆ ಚರ್ಚೆ ಮಾಡಿ ಆಮೇಲೆ ಮುಂದೋಗಿ ಅಂತ ನಾವು ಹೇಳ್ತಾ ಇರೋದು. ಯಾವುದೇ ರೀತಿಯಾಗಲಿ ಕೋಡ್ ಮೆಥಡ್ ಅಲ್ಲಿ ನಾವು ಇದನ್ನ ವಿರೋಧ ಮಾಡ್ತಾ ಇಲ್ಲ. ನಮ್ಮ ವಿರುದ್ಧವಾಗಿ ಏನ್ ಜಾರಿಗೆ ತಂದಿದ್ದಾರೆ ಕೋವಿಡ್ ಇದ್ದಂತ ಸಂದರ್ಭದಲ್ಲಿ, ಅದನ್ನ ಕೈ ಬಿಡಬೇಕು. ನಮ್ಮನ್ನ ಸಭೆ ಕರೆದು ಚರ್ಚೆ ಮಾಡಿ ಮುಂದುವರಿಬೇಕು ಅಂತ ನಾವು ಹೇಳ್ತಿದೀವಿ. ಇವತ್ತು ಕೂಡ ಸರ್ಕಾರದ ಪ್ರತಿನಿಧಿ ಬಂದು ನಮ್ಮ ಮೆಮೊರಂಡಮ್ನ ರಿಸೀವ್ ಮಾಡಿದ್ದಾರೆ. ಸ್ಪಂದನೆ ಸಿಗುತ್ತೆ ಅನ್ನುವಂತ ಒಂದು ಅಭಿಪ್ರಾಯದಲ್ಲಿ ಇದೀವಿ. ಈ ಸ್ಪಂದನೆ ಸಿಗ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಉಗ್ರ ರೂಪ ತಾಳುತ್ತೆ ಅಂತೇಳಿ ಈ ಮೂಲಕ ನಾನು ಹೇಳ್ತೇನೆ.